कमलाकुचचूचुककुङ्कुमतो नियतारुणितातुलनीलतनो कमलायतलोचनलोकपते विजयी भव वेङ्कटशैलपते। कमलाकुचचूचुककुङ्कुमतो नियतारुणितातुलनीलतनो कमलायतलोचनलोकपते विजयी भव वेङ्कटशैलपते। सचतुर्मुख षण्मुख पञ्चमुख प्रमुखाखिल दैवतमौळिमणे शरणागत वत्सल सारनिधे परिपालय मां वृषशैलपते। अतिमेलतया
ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಿದ್ದೀನಿ. ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಇವಾಗ ನಾನು ಚಿಕ್ಕ ತಿರುಪತಿಯಲ್ಲಿದ್ದೀನಿ. ಗಾಯ್ಸ್, ನಿಮ್ಮಲ್ಲಿ ಯಾರಾದರೂ ನಂತರ ಕನ್ಫ್ಯೂಸ್ ಮಾಡ್ಕೊಂಡಿದ್ರಾ ಚಿಕ್ಕ ತಿರುಪತಿ ಮತ್ತು ಬಂಗಾರ ತಿರುಪತಿ ಎರಡೂ ಒಂದೇ ಅಂತ? ನಾನು ಮೊದಲು ಹಾಗೆ ಅಂದ್ಕೊಂಡಿದ್ದಿದ್ದು, ಚಿಕ್ಕ ತಿರುಪತಿ ಮತ್ತು ಬಂಗಾರ ತಿರುಪತಿ ಎರಡೂ ಒಂದೇ ಅಂತ ಹೇಳಿ. ಮತ್ತು ಈಗ ಗೊತ್ತಾಯಿತು, ಬಂಗಾರ ತಿರುಪತಿ ಅಂದರೆ ಗುಟ್ಟಳ್ಳಿ, ಚಿಕ್ಕ ತಿರುಪತಿ ಅಂದರೆ ಮಾಲೂರು ಹತ್ರ ಬರೋದು ಅಂತ. ಯಾರಾದರೂ ಇಲ್ಲಿಗೆ ವಿಸಿಟ್ ಕೊಡಬೇಕು ಅಂತಂದರೆ ಎನಿ ಟೈಮ್ ಯಾವಾಗಾದರೂ ನಾವು ಇಲ್ಲಿಗೆ ಬರಬಹುದು. ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ದೇವಸ್ಥಾನ ಓಪನಲ್ಲಿರುತ್ತೆ. ನಾನು ಹೋದಾಗ ದೇವಸ್ಥಾನದ ಹೊರಗಡೆ ಒಳಗಡೆ ಆಲ್ಟ್ರೇಷನ್ಸ್ ನಡೀತಿತ್ತು. ವೈಕುಂಠ ಏಕಾದಶಿ ಪ್ರಯುಕ್ತ ಜಾನ್ವರಿ ಫಸ್ಟ್ ವಿಶೇಷ ಪೂಜೆಗಳು ನಡೀತಂತೆ ಇಲ್ಲಿ. ಸೊ ಅದಕ್ಕೋಸ್ಕರ ಇಲ್ಲೆಲ್ಲ ರೆಡಿ ಮಾಡ್ತಿದ್ರು. ಜಾನ್ವರಿ ಫಸ್ಟ್ ಯಾರೆಲ್ಲ ಪಬ್ಬು ಪಾರ್ಟಿ ಅಂದೇ ಭಕ್ತಿಗೆ ಪ್ರಿಫರ್ ಮಾಡಿ ದೇವಸ್ಥಾನಗಳಿಗೆ ಹೋಗ್ಬೇಕು ಅಂದ್ಕೊಂಡಿದ್ದೀರೋ ಅವರೆಲ್ಲ ಇಲ್ಲಿಗೆ ತಪ್ಪದೆ ವಿಸಿಟ್ ಮಾಡಬಹುದು. ವೈಕುಂಠ ಏಕಾದಶಿ ಪ್ರಯುಕ್ತ ಜಾನ್ವರಿ ಫಸ್ಟ್ ವಿಶೇಷ ಪೂಜೆ ಇರುತ್ತೆ ಇಲ್ಲಿ. ಇಲ್ಲಿ ಅಂತಲೇ ಅಲ್ಲ, ಎಲ್ಲ ಕಡೆ ಎಲ್ಲ ದೇವಸ್ಥಾನಗಳಲ್ಲೂ ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷ ಪೂಜೆ ನಡೆಯುತ್ತೆ. ನಿಮಗೆ ಆದರೆ ನಿಮ್ಮ ನಿಯರ್ ಯಾವ ದೇವಸ್ಥಾನ ಇರುತ್ತೋ ಆ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ ನೋಡಿ. ಇಲ್ಲಿ ದೇವಸ್ಥಾನದ ಮುಂದ್ಗಡೆನೆ ಬ್ಯಾನರ್ ಕೂಡ ಹಾಕಿದ್ದಾರೆ, ಈ ಥರ ವಿಶೇಷ ಪೂಜೆ ಇದೆ ಅಂತ. ಈಗ ನಾವು ಒಳಗಡೆ ಹೋಗಿ ದೇವಸ್ಥಾನದ ಒಳಗಡೆ ಹೇಗಿದೆ ಅಂತ ನೋಡಿ ದೇವ್ರ ದರ್ಶನ ಮಾಡ್ಕೊಳ್ಳೋಣ.
परदेवतया गलितान्निगमै कमलादयितान्न परं कलये।
कलवेणुरवावशगोपवधूशतकोटिवृतात् स्मरकोटिसमा प्रतिवल्लविकाभिमतात् सुखदात् वसुदेवसुतान्न परं कलये। अभिराम गुणाकर दाशरथे जगदेकधनुर्धर धीरमते। रघुनायक राम रमेश विभो वरदो भवदेव दयाचलदे। अवनीतनया कमनीयकरं रजनीकरचारुमुखाम्बुरुहम् रजनीचरराजतमो मिहिरं महनीयमहं रघुराममये। सुमुखं सुहृदं सुलभं सुखदं स्वनुजं च सुखाय ममोघशरम्। अपहाय रघूद्वहमन्यमहं न कथञ्चन कञ्चन जातु भजे। विना वेङ्कटेशं ननाथो ननाथः सदा वेङ्कटेशं स्मरामि स्मरामि। हरे वेङ्कटेशं प्रसीद प्रसीद प्रियं वेङ्कटेशं प्रयच्छ प्रयच्छ। विना वेङ्कटेशं ननाथो ननाथः सदा।
ನೋಡಿದ್ರಲ್ಲ ದೇವಸ್ಥಾನ ಹೇಗಿದೆ ಅಂತ. ಒಳಗಡೆ ಕ್ಯಾಮ್ರಾಸ್ ಅಲೋ ಇಲ್ಲ, ನಾವು ಯಾರೂ ಇರಲಿಲ್ಲ ಅಂತೇಳಿ ವಿಡಿಯೋ ಮಾಡ್ಕೊಂಡ್ಬಿಟ್ವಿ. ನಮ್ಮ ಜೊತೆ ನೀವು ದರ್ಶನ ಮಾಡ್ಕೊಳ್ಳಿ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತಲೇ ತಿಳ್ಕೊತಾ ಇದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಿಗೆಲ್ಲ ವೆಂಕಟೇಶ್ವರ ಸ್ವಾಮಿ ಅಂದರೆ ಇಷ್ಟನೋ ಅವರೆಲ್ಲ ಕಮೆಂಟ್ ಸೆಕ್ಷನಲ್ಲಿ ಗೋವಿಂದಾಯ ನಮಃ ಅಂತ ಕಮೆಂಟ್ ಮಾಡಿ. ಬಾಯ್.
यच्छ प्रभो वेङ्कटेश। अज्ञानिना मया दोषान् अशेषान् विहितान् हरे। क्षमस्व त्वं क्षमस्व त्वं शेषशैलशिखामणे। अज्ञानि।